ಈ film director, producer, script write ಎಲ್ಲ ನಾನೇ ಮಾಡಿದ್ದು, ಗೋಪಾಲ್ ಹಳೆಪಾಳ್ಯ ಅಂತೇಳಿ. ನೈಸ್ ರೋಡಲ್ಲಿ ಹೋಗ್ತಾ ಇದ್ವಿ, ಇಮ್ಮಿಡಿಯೇಟ್ ರೆಡ್ ಸಿಗ್ನಲ್ ಸಿಕ್ತು, ಯೂ ಟರ್ನ್ ಮಾಡ್ಕೊಂಡು ಈಗ ನೈಟ್ ರೋಡಿಗೆ ಬಂದು ನಿಂತಿದ್ದೀವಿ. ಹೆಸರು ಚೇಂಜ್ ಆಗುತ್ತೆ ಅಂತ ಗೊತ್ತಾಗಿದ್ದ ತಕ್ಷಣವೇ ನನಗೆ ಫಸ್ಟು ತಲೆಗೆ ಬಂದಿದ್ದೆ nite Road ಅಂತ ಹೆಸರು. ಯಾಕೆಂತ ಹೇಳಿದ್ರೆ ನೈಸ್ ರೋಡ್ಗೂ ನೈಟ್ ರೋಡ್ಗೂ ಸಿಮಿಲಾರಿಟಿ ಇದೆ, ಆಮೇಲೆ ನನ್ನ ಸಬ್ಜೆಕ್ಟ್ಗೆ ಆಪ್ಟ್ ಆಗಿರುತ್ತೆ ಅಂತೇಳಿ nite Road ಅಂತ ಫೈನಲ್ ಮಾಡಿ ಇದೇ ಟ್ವೆಂಟಿ ಸೆವೆಂತು ಇಡೀ ರಾಜ್ಯಾದ್ಯಂತ ಫಿಲಮ್ ರಿಲೀಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ಒಟ್ಟು ಒಂದು ಐವತ್ತರಿಂದ ಅರವತ್ತು ಥಿಯೇಟರ್ಸು, ಆಮೇಲೆ ಮಲ್ಟಿ ಪಿ ಪಿ ವಿ ಆರು ಅಲ್ಲೆಲ್ಲ ರಿಲೀಸ್ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಜೊತೆಗೆ ಏನಂತ ಹೇಳಿದ್ರೆ, ಈ ಮುಂಚೆನೇ ಟ್ರೈಲರ್ ರಿಲೀಸ್ ಆಗಿತ್ತು, ಸೊ ನಮ್ಗೆ ಅದು ತುಂಬ ಸೌಂಡ್ ಆಗಿತ್ತು, ಪಬ್ಲಿಸಿಟಿ ತುಂಬ ತುಂಬ ಚೆನ್ನಾಗಿ ಸಿಕ್ಕಿದೆ. ಈಗ ನಾವು ರಿಲೀಸ್ ಟೋಟಲ್ ರಿಲೀಸ್ ಮಾಡ್ಕೊಂಡು ಈಗ ಹೋಗ್ತಾ ಇರೋದು, ಪಬ್ಲಿಸಿಟಿ ಸಿಕ್ಕಿದೆ. ಆಮೇಲೆ ಈ ಸಬ್ಜೆಕ್ಟ್ ಬಂದು ಎನ್ ಯಾವ ಕೆಟಗರಿ ಯಾವ ಕೆಟಗರಿ ಆದ್ರೂ ಬಂದು ಸಿನಿಮಾ ನೋಡಿದಾಗ ಫಸ್ಟು ಲಾಸ್ಟ್ವರೆಗೂ ಪ್ರತಿ ಸೀನಲ್ಲೂ ಕುತೂಹಲದಿಂದ ಟೆನ್ಷನಲ್ಲಿ ಸಖತ್ ಇಂಪ್ಯಾಕ್ಟ್ ಆಗಿ ಸೀನ್ ಟು ಸೀನು ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿಲಿ ಅಪ್ ಟು ಕೊನೆ ತನಕ ಸಿನಿಮಾ ನೋಡೇ ನೋಡ್ತಾರೆ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಹೋದ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ಮಾಡಿದ ಪಾಪನ ಮುಂದಿನ ಜನ್ಮದಲ್ಲಿ ಯಾಕೆ ಟ್ರಾನ್ಸ್ಫರ್ ಆಗುತ್ತೆ, ಅದೇ ಜನ್ಮದಲ್ಲಿ ಯಾಕೆ ಪನಿಷ್ಮೆಂಟ್ ಸಿಗಲ್ಲ ಅನ್ನೋ ಥಾಟ್ನ ಇಟ್ಕೊಂಡು ಈ ಸಬ್ಜೆಕ್ಟ್ನ ನಾನು ಮಾಡಿದ್ದೇನೆ. ಇದರಲ್ಲಿ ಸೆಂಟಿಮೆಂಟಲ್ ಇದೆ, ಕಾಮಿಡಿ ಇದೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟು ಯಾರು ಎಕ್ಸ್ಪೆಕ್ಟ್ ಮಾಡ್ದಲೇ ಇರೋಂಥ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ. ಈ ಸಿನಿಮಾದಲ್ಲಿ ಧರ್ಮ ಸರ್, jyothi rai, ಗಿರಿಜಮ್ಮ, ಆಮೇಲೆ ನಮ್ಮ ಜಿ ಜಿ ಯಾರ್ಯಾರು ಆ್ಯಕ್ಟ್ ಮಾಡಿದ್ರು ಅವರೆಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸತೀಶ್ ಅವ್ರ ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಎಕ್ಸಲೆಂಟಾಗಿ ಬಂದಿದೆ. ಆಮೇಲೆ ಡಿ ಒ ಪಿ ಪ್ರವೀಣ್ ಶೆಟ್ಟಿ ಇರ್ಬೋದು, ಆಮೇಲೆ ಸಂಕಲನ Jeevan and Rohan Desai, D T S and effects ಸಾವು ಎಲ್ಲ ತುಂಬ ಚೆನ್ನಾಗಿ ವರ್ಕ್ ವರ್ಕೌಟ್ ಮಾಡಿಕೊಟ್ಟಿದ್ದಾರೆ. ಈ ಸಿನಿಮಾ ತುಂಬ ಚೆನ್ನಾಗಿ ಎಲ್ಲರಿಗೂ ಇಂಟ್ರೆಸ್ಟ್ ಆಗಿ ಕುತ್ಕೊಂಡು ಯಾರು ಎಲ್ಲೂ ಫೀಲ್ ಆಗ್ದಲೇ ಇರೋಂಥ, ಯಾವ ಫಿಲಮಲ್ಲೂ ಇಲ್ದಲೇ ಇರೋಂಥ ಸೀನ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿ ಅಪ್ ಟು ಕೊನೆ ತನಕ ತುಂಬ ಚೆನ್ನಾಗಿ ಎಲ್ಲ ಫೀಲ್ ಅನುಭವಿಸ್ತೀರ ಅಂತೇಳಿ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ತೀನಿ. Thank you.
ಯಾವಾಗ ಯಾವಾಗ ರಿಲೀಸು, ಎಷ್ಟು ಥಿಯೇಟ್ರಲ್ಲಿ ಪ್ಲಾನ್ ಮಾಡಿದ್ದೀರಾ?
ಟ್ವೆಂಟಿ ಸೆವೆನ್ನು ಒಂದು ಐವತ್ತರಿಂದ ಅರವತ್ತು ಥಿಯೇಟ್ರು, ಮಲ್ಟಿಪ್ಲೆಕ್ಸು ಥಿಯೇಟ್ರು ಟೋಟಲ್ ಎಲ್ಲ ಸೇರಿ ಒಂದು ಐವತ್ತರಿಂದ ಅರವತ್ತು. ಆಮೇಲೆ ನಾಳೆ ನಾಡ್ದು ಫೈನಲ್ ಯಾವ್ದು ಮೈನ್ ಥಿಯೇಟ್ರು ಅಂತ ಫೈನಲ್ ಆಗುತ್ತೆ ನಾಳೆ ನಾಡ್ದು.
ಸರ್, ಒನ್ ಲೈನ್ ಸ್ಟೋರಿ ಏನಿರ್ಬೋದು ಅಂತ ಈಗ ಒಂದು ಹೇಳಿ.
ನಾನು ಈ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ಯಾಕೆ ತೀರ್ಸಲ್ಲ? ನಾವು ಹಿಂದೂ ಧರ್ಮದಲ್ಲಿ ಹೇಳ್ತೀವಿ, ಹೋದ ಜನ್ಮದಲ್ಲಿ ಮಾಡಿದ ಕರ್ಮನ ಈಗ ಅನುಭವಿಸ್ತಾ ಇದ್ದೇನೆ, ಯಾವ ಜನ್ಮದ ಪಾಪನ ಈಗ ಅನುಭವಿಸ್ತಾ ಇದ್ದೇನೆ ಅಂತ ಹೇಳಿ ಹೇಳ್ತೀವಿ. ಬಟ್ ಯಾಕೆ ಅದೇ ಜನ್ಮದಲ್ಲಿ ಯಾಕೆ ಅದು ಪನಿಷ್ಮೆಂಟ್ ಆಗಲ್ಲ, ಅದು ನೆಕ್ಸ್ಟ್ ಜನ್ಮಕ್ಕೆ ಯಾಕೆ ಟ್ರಾನ್ಸ್ಫರ್ ಆಗುತ್ತೆ, ಶಿಫ್ಟ್ ಆಗುತ್ತೆ ಅನ್ನೋದನ್ನ ನನ್ನ ನನ್ನ ಇಮ್ಯಾಜಿನೇಷನಲ್ಲಿ, ನನ್ನ ಕಲ್ಪನೆಯಲ್ಲಿ ಮಾಡಿರೋ ಸಬ್ಜೆಕ್ಟ್ ಇದು. ಸಸ್ಪೆನ್ಸ್ ಥ್ರಿಲ್ಲರ್ ಜಾನರಲ್ಲಿ ಮಾಡಿದ್ದೀನಿ ಇದನ್ನು.
ಸೊ ಫ್ಯಾಂಟಸಿ ಎಲಿಮೆಂಟ್ಸ್ ಏನಾದರೂ ಇರುತ್ತಾ ಅಂತ ನೀವು ಕೇಳಿದ್ರಲ್ಲ,
ಇಲ್ಲ, ಫ್ಯಾಂಟಸಿ ಏನಿಲ್ಲ, ಫ್ಯಾಂಟಸಿ ಇಲ್ಲ, ಪಕ್ಕಾ ಲಾಜಿಕಲ್ಲೇ ಮಾಡಿದ್ದೀನಿ ಅದನ್ನೆಲ್ಲ.
ಟೈಮ್ ಲೂಪ್ ಕಾನ್ಸೆಪ್ಟ್ ಆ ಥರದ್ದು ಏನಾದ್ರು ಪ್ರಯತ್ನ?
ಇಲ್ಲ ಇಲ್ಲ ಇಲ್ಲ, ಇದೇ period.
Okay.
Thank you.
Sir, twenty seventh release ಇದೆ ಅಲ್ಲ, ಅವತ್ತು ಆ, ತೆಲುಗು ಲ್ಯಾಂಗ್ವೇಜ್ ಒಂದು ಸಿನಿಮಾ ಬರ್ತಿದೆ, ದೊಡ್ಡ ಸಿನಿಮಾ.
ಹಾಂ ಹಾಂ ಇದೆ ಇದೆ ಇದೆ.
ಅದರಿಂದ ದೇವರ ಸಿನಿಮಾ, ಅದರಿಂದ ನಿಮ್ಗೆ ಏನಾದ್ರು ಥಿಯೇಟರ್ ಪ್ರಾಬ್ಲಮ್ ಆಯ್ತಾ ಅಂತ?
ಇಲ್ಲ ಇಲ್ಲ, ಥಿಯೇಟ್ರದ್ದು ಆ ಥರದ್ದೇನಿಲ್ಲ. ಕನ್ನಡ ಆಡಿಯನ್ಸ್, ಕನ್ನಡ ಎಲ್ಲೆಲ್ಲಿ ಮೈನ್ ಮೈನ್ ಥಿಯೇಟ್ರ್ ಇದೆ ಅದೆಲ್ಲ ನಮ್ಗೆ ಸಿಗ್ತಾ ಇದೆ.
ಓಕೆ.
ತೆಲುಗು ಸಪ್ರೇಟ್ ಆಗಿದೆ, ಕನ್ನಡ ಆಡಿಯನ್ಸ್ ಥಿಯೇಟ್ರುಗಳೇ ಇದೆ, ಅದನ್ನು ನಾವು ಹೋಗ್ತಾ ಇದ್ದೀವಿ. ಅದರಲ್ಲಿ ಏನು ಆ ಥರದ್ದು ಏನು ತೊಂದರೆ ಏನಾಗಿಲ್ಲ, ಏನು ತೊಂದರೆ ಏನು ತೊಂದರೆ ಆಗಿಲ್ಲ, ಸೆಟಪ್.
ಓಕೆ. ಆ ಥರ ಥಿಯೇಟರ್ ಪ್ರಾಬ್ಲಮ್ ಇಶ್ಯೂ ಇಲ್ಲ.
Thank you.
ಎಲ್ರಿಗೂ ನಮಸ್ಕಾರ. ಅದೇ ಈಗ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ನೈಸ್ ರೋಡಿಂದ ಹೋಗಿ ನೈಟ್ ರೋಡ್ಗೆ ಬಂದಿದೆ.
ಸ್ವಲ್ಪ
ಕಾರಣಾಂತರದಿಂದ ಅದನ್ನು nite road ಅಂತ ಟೈಟ್ಲ್ ಇಟ್ಟು, ಈಗ ಯಾಕಂದರೆ ಜುಲೈ ಅಲ್ಲೇ ನಾವು ಬರಬೇಕಿತ್ತು. ಸೊ ಇದೆಲ್ಲ ಸ್ವಲ್ಪ ಇದನ್ನು ರೆಡಿ ಮಾಡಿಕೊಂಡು ಈಗ ಪ್ರಾಪರಾಗಿ ಇದೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾಯಿದೆ ಸಿನಿಮಾ. ಭಾಳ ಕಷ್ಟಪಟ್ಟು ಮಾಡಿದ್ದಾರೆ ನಮ್ಮ ನಿರ್ದೇಶಕರು, ಅಂದರೆ ನಮ್ಮ ಅವರೇ ಪ್ರೊಡ್ಯೂಸರು ಗೋಪಾಲ್ ಅವರು. ನಾನು ಮುಂಚೆನೂ ಹೇಳಿದಾಗೆ ಪಾಪ ನಾ ಅವರು ಸಬ್ಜೆಕ್ಟ್ ಸಬ್ಜೆಕ್ಟ್ ಮೇಲೆ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಮಾಡಿರೋದು. ಯಾಕಂದರೆ ಇದರಲ್ಲಿ ನಾನು ಮೈನ್ ಲೀಡ್ ಆಗಿರ್ಬೋದು, ಲೀಡ್ ಆಗಿದ್ರು ನಾನು ಫಸ್ಟೇ ನಾನು ಅವ್ರಿಗೆಲ್ಲ ಯಾವಾಗ ಮುಂಚೆ ಹೇಳಿದಾಗೂ ಅದನ್ನೇ ಹೇಳ್ತೀನಿ ನಾನು, ಇದು ಮಾರ್ಕೆಟ್ ಯೋಚನೆ ಮಾಡ್ಬೇಕು ನೀವು, ಸುಮ್ಮನೆ ನಮ್ಮನ್ನ ಹಾಕ್ಕೊಂಡು ಪಾಪ ತೊಂದರೆ ಆಗ್ಬಾರ್ದು. ಇಲ್ಲ ಸರ್, ನಂಗೆ ಸಬ್ಜೆ ಸಬ್ಜೆಕ್ಟ್ ಮೇಲೆ ನಂಬಿಕೆ ಇದೆ, ನಾನು ನನ್ನ ನನ್ನ ಸಿನಿಮಾನೇ ಹೀರೋ, ನೀವು ಅದ್ರಲ್ಲಿ ಮೇಯ್ನ್ ಲೀಡ್ ಆದರೂ ನನಗೆ ನೀವು ಬೇಕು, ನೀವೇ ಬೇಕು ಅಂತ ಹೇಳಿ ಪಾಪ ಈ ಸಿನಿಮಾನ ನನ್ನ ಮುಖ್ಯ ಇದಕ್ಕೆ ಹಾಕ್ಕೊಂಡು ಮಾಡಿದ್ರು. ಅದಕ್ಕೆ ತಕ್ಕಂತೆ ನಾವು ನಮ್ಮ ಕೈಲಾದ ಜೀವ ತುಂಬಿ ಈ ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ನಾನು ಒಬ್ಬನೇ ಅಂತಲ್ಲ, ಇದರಲ್ಲಿ ಟೋಟ್ ಅದೇ ಈಗ ಸಿನಿಮಾ ಹೀರೋ ಅಂತ ಹೇಳಿದಾಗೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಯಾರ್ಯಾರು ಮಾಡಿದ್ದಾರೆ ಎಲ್ಲರೂ ಅವ್ರವ್ರ ಪಾತ್ರ ಅವರವರೇ ಹೀರೋಗಳು. ಲೈಕ್ ಇವಾಗ ಅಂತ ತೊಗೊಂಡ್ರೆ ಈಗ ಪ್ರಭುರಾಜ್ ಅಂತ ಮಾಡಿರೋದು, ಅವರು ಒಂದು ಸ್ವಾಮೀಜಿ ರೋಲ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಇವರು ಇದು ಮೇಯ್ನ್ ವಿಲನ್ ಇವನು, ನನ್ನ ತಮ್ಮನ ಪಾತ್ರ ಭಾಳ ಎಷ್ಟೋ ಸಿನಿಮಾ ಎಕ್ಸ್ಪೀರಿಯನ್ಸ್ ಇದ್ದಂಗೆ ಮಾಡಿದ್ದಾನೆ, ಜಾಸ್ತಿ ಮಾಡಿಲ್ಲ, ಫಸ್ಟ್ ಸಿನಿಮಾ ಅಂತ ಅನಿಸುತ್ತೆ ಆ ರೀತಿಲಿ. ಅದೇ ಥರ ನಮ್ಮ ಸುರೇಖಾ ಅವರು, ಮತ್ತು ಗಿರಿಜಮ್ಮ, ಆಮೇಲೆ jyothi rai ಅವರು ನನ್ನ ವೈಫ್ ಪಾತ್ರ ಮಾಡಿದ್ದಾರೆ. ಎಲ್ಲ ಸುಮಾರು ನಮ್ಮ ಎಸ್ಪೆಷಲಿ ನಮ್ಮ ರವಿಕಿಶೋರ್ ಅವ್ರ ಕಣ್ಣೇ ಇಡೀ ಸಿನಿಮಾಲಿ ಆವರಿಸ್ಕೊಳ್ಳುತ್ತೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ, ಅವರು ಕೂಡ ಮಾಡಿದ್ದಾರೆ. ನಮ್ಮ G G first half full comedy, ಅವನು ಮತ್ತು ಮಂಜು ಇಬ್ಬರು ಸೇರಿಕೊಂಡು, ಮೈಸೂರು ಮಂಜು ಇಬ್ಬರು ಸೇರಿಕೊಂಡು ಭಾಳ ಚೆನ್ನಾಗಿ ಫಸ್ಟ್ ಹಾಫ್ ಜನಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಅದಾದಮೇಲೆ ಕುತೂಹಲ ಹುಟ್ಕೊಂಡು ಸ್ಟಾರ್ಟ್ ಆದರೆ ಅಪ್ ಟು ಎಂಡ್ವರೆಗೂ ಆಡಿಯನ್ಸ್ ಅಂತೂ ಅಲ್ಲಾಡಲ್ಲ, ಆ ಕಾನ್ಫಿಡೆನ್ಸ್ ಅಂತೂ ನನಗಿದೆ. ಸಿನಿಮಾ ನೋಡಿದ್ದೀವಿ ನಾವು ಆಲ್ರೆಡಿ. ಎಸ್ಪೆಷಲಿ ಈ ಸಿನಿಮಾ ಗೋಪಾಲ್ ಅವ್ರಿಗೆ ಭಾಳ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಂದರೆ ನಮ್ಮ Satish Aryan music director, including re recording ಅದ್ಭುತವಾಗಿ ಅವರು ಅವ್ರು ಮಾಡಿರೋದು ತುಂಬ ಚೆನ್ನಾಗಿ ಜೀವ ತುಂಬಿದ್ದಾರೆ. ಅದೊಂದು ಸಿನಿಮಾ ಏನಾದ್ರು ನಿಂತ್ಕೊಂತು ಅಂದರೆ ನಮ್ಮ ಗೋಪಾಲ್ಗೆ ಸಪೋರ್ಟ್ಗೆ ಅವರು, ನಮ್ಮ ಜೀವನ್ ಸಂಕಲನ ಅವ್ರು ಹೇಳ್ದಂಗೆ ಎಡಿಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮಾತಾಡೋಂಗಿಲ್ಲ. ಎಲ್ಲ ಓವರಾಲ್ ಸಿನಿಮಾ ಇದನ್ನು ಅವರು ಕಷ್ಟಪಟ್ಟಿದ್ದ ತಕ್ಕಂತೆ ಅವ್ರಿಗೆ ಥಿಯೇಟ್ರುಗಳು ಎಲ್ಲ ಕರೆಕ್ಟಾಗಿ ಅವ್ರು ಹೇಳ್ದಾಗೆ ಸಿಕ್ಕಿದ್ದು ಸಿಕ್ಕಿದ್ದು ಕರೆಕ್ಟಾಗಿ ರಿಲೀಸ್ ಆಗಿಬಿಟ್ರೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಥಿಯೇಟ್ರು ರಿಲೀಸ್ ಆಗುತ್ತೋ ಅಷ್ಟು ಥಿಯೇಟ್ರಿಗೆ ಖಂಡಿತವಾಗ್ಲೂ ಜನ ಫಸ್ಟ್ ಡೇ ಏನಾದ್ರು ಬಂದು ನೋಡ್ತು ಅಂದರೆ ಅವರೇ ಬೇರೆ ಆಡಿಯನ್ಸ್ನ ಮತ್ತೆ ಕರೆಸಿ ಈ ಸಿನಿಮಾನ ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ತುಂಬ ಇದೆ. Because cinema ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನು ನಿಮ್ಮ ಮೂಲಕ ಜನಕ್ಕೆ ರೀಚ್ ಆಗಬೇಕು, ನಿಮ್ಮ ಸಪೋರ್ಟು ಟೋಟಲ್ ನಮ್ಮ ಸಿನಿಮಾ ಟೀಮ್ಗೆ ಇರಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಸರ್, ನೀವು ಇದಕ್ಕೂ ಮುಂಚೆ ಹಲವಾರು ಸಿನಿಮಾಗಳಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಇದರಲ್ಲಿ ಏನು ಹೊಸತನ ಅನಿಸ್ತು ನಿಮಗೆ?
ಹೊಸತನ ಅಂದರೆ ಪೊಲೀಸ್ ಕ್ಯಾರೆಕ್ಟ್ರೇ, but entire cinema police dress ಹಾಕಿಲ್ಲ. ಎಲ್ಲೋ ಒಂದು ಕಡೆ ಇಂಪಾರ್ಟೆಂಟಾಗಿ ಸ್ಟೇಷನಲ್ಲಿ ಒಂದು ಮೆಸೇಜ್ ಮೆಸೇಜ್ ಬರುತ್ತೆ, ಇವನು ಇಲ್ಲಿ ಇಂಥ ಕಡೆ ಇದ್ದಾನೆ ಅಂತ. ಅಲ್ಲಿ ಆ ಒಂದು ಕಾರಣ ಸ್ಟೇಷನಲ್ಲಿ ಹಾಕಲೇಬೇಕು ಅಂತ ಅಲ್ಲಿ ಡ್ರೆಸ್ ಹಾಕ್ಸಿದ್ದಾರೆ. ಅದು ಬಿಟ್ಟರೆ ಎಂಟೈರ್ ಸಿನಿಮಾ ಸಿವಿಲ್ ಡ್ರೆಸ್ಸಲ್ಲಿ ಇರ್ತೀನಿ, ನಾರ್ಮಲ್ ಡ್ರೆಸ್ಸಲ್ಲಿ. ಆ ಥರ ಹೋಗುತ್ತೆ ನನ್ನ ಕ್ಯಾರೆಕ್ಟರ್. ಪೊಲೀಸ್ ಕ್ಯಾರೆಕ್ಟ್ರೇ ಆದ್ರೂ ಲೀಡ್ ರೋಲಲ್ಲೂ, ಬಟ್ ತುಂಬ ಚೆನ್ನಾಗಿ ನನ್ನ ಇದು ಮಾಡಿ ಪೋರ್ಟ್ರೇ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು.
ಅಂದರೆ ಇದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಹೋಗುತ್ತಾ ಅಥವಾ ಫ್ಯಾಮಿಲಿ ಡ್ರಾಮಾ ಆ ರೀತಿ?
ಎರಡೂ ಇದೆ, ಎರಡೂ ಇದೆ. ಎಸ್ಪೆಷಲಿ ಇನ್ವೆಸ್ಟಿಗೇಷನ್ ಥ್ರಿಲ್ಲರೇ ಇದು. ಅಂದರೆ ಫ್ಯಾಮಿಲಿಲೇ ಒಳ್ಳೆಯವನು ಕೆಟ್ಟವನು ಇಬ್ಬರೂ ಇರ್ತಾರೆ ಅನ್ನೋದಕ್ಕೆ ಐದು ಬೆರಳು ಒಂದೇ ಥರ ಇಲ್ಲ. ಮಕ್ಕಳು ತಂದೆ ತಾಯಿಗೆ ಹುಟ್ಟಿದ್ರು ಆ ಮನೆ ವಾತಾವರಣದಲ್ಲೇ ಬೆಳೆದ್ರು ಒಬ್ಬ ಒಂದು ರೀತಿಯಲ್ಲಿ ಬೆಳೆದಿರ್ತಾರೆ, ಅವ್ರಿಗೂ ಗೊತ್ತೇ ಆಗಲ್ಲ. ಅದ್ರ ಜೊತೆಗೆ ಈಗ ಇಡೀ ಸಬ್ಜೆಕ್ಟ್ ಬಂದು ಹೇಳ್ತಾರಲ್ಲ, ಹಿಂದಿನ ಜ ಈ ಜನ್ಮದಲ್ಲೇ ಯಾಕೆ ನಾವು ಮಾಡಿದ ತಪ್ಪನ್ನ ಈ ಜನ್ಮದಲ್ಲೇ ಯಾಕೆ ಆಗಲ್ಲ, ಈಗೆಲ್ಲ ಹೆಂಗಾಗಿದೆ ಹಿಂದೆ ಹಿಂದಿನ ಜನ್ಮದಲ್ಲಿ ಎಲ್ಲೇ ಹಿಂದಿನ ಜನ್ಮ ಅಂತ ಇತ್ತೋ ಇಲ್ವೋ ಅದು ನಮಗೂ ಗೊತ್ತಿಲ್ಲ. ಬಟ್ ಡೈರೆಕ್ಟ್ರು ಆ ಕ್ರಿಯೇಟ್ ಮಾಡಿರೋ ಇದರಲ್ಲಿ ಹಿಂದಿನ ಜನ್ಮದಲ್ಲಿ ನಾವೇನಾದ್ರು ತಪ್ಪು ಮಾಡಿದ್ರೆ ಈ ಜನ್ಮದಲ್ಲಿ ಅನುಭವಿಸ್ಬೇಕು. ನಾವು ಒಳ್ಳೆಯವರಾಗಿದ್ರು ನಮ್ಗೆ ಅದು ಅಪವಾದಗಳಾಗಿರ್ಬೋದು, ಇನ್ನೊಂದಾಗಲಿ ನೋವು ನೋವಿರ್ಬೋದಾಗಲಿ, ಅದೇ ಶಾಕು. ನಾವೆಲ್ಲ ಇಷ್ಟು ಕರೆಕ್ಟಾಗಿದ್ದೀವಿ, ಎಷ್ಟು ಒಳ್ಳೆ ಕೆಲಸ ಮಾಡ್ತೀವಿ, ದಾನ ಧರ್ಮ ಮಾಡ್ತೀವಿ, ಆದರೂ ನಮ್ಗೆ ಯಾಕೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ಇಲ್ಲದೇ ಇರೋ ಅಪವಾದ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ, ಇನ್ನೊಂದು ಆಗುತ್ತೆ, ಇನ್ನೇನೇನೋ ಆಗ್ತಾ ಇರುತ್ತೆ, ಯಾಕಾಗುತ್ತೆ ಅನ್ನೋದಕ್ಕೆ ಈ ಸಬ್ಜೆಕ್ಟು ಒಂದು ರೀತಿಲಿ ಈ ಕರ್ಮ ಅನ್ನೋದು ರಿಟರ್ನ್ಸ್ ಅನ್ನೋದು ನಂಬೋರ್ಗೆ ಭಾಳ ಬೇಗ ಟಚ್ ಆಗುತ್ತೆ ಈ ಸಿನಿಮಾ.
Thank you sir.
ನಮ್ಮ ನಿರ್ ನಿರ್ಮಾಪಕರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಿರ್ಮಾಪಕರು ನಿರ್ದೇಶಕರಿಗೆ. ಯಾಕೆಂದರೆ ನಮಗೆ ಈ ಸಿನಿಮಾಕ್ಕೆ ಅವ್ರ ಜೊತೆ ನಾನು ಎರಡನೇ ಸಿನಿಮಾ ಇದು. ಫಸ್ಟು ತಾಂಡವ ಅಂತ ಒಂದು ಪಿಕ್ಚರ್ ಮಾಡಿದ್ವಿ, ಇದು ಎರಡನೇ ಸಿನಿಮಾ. ನೈಸ್ ರೋಡ್ ಅಂತ ಶುರು ಮಾಡಿದ್ವಿ. ಆ್ಯಕ್ಚುಲಿ ನೈಸ್ ರೋಡ್ ಹೋಗಿ ಈಗ nite road ಆಗಿದೆ ಕಾರಣಾಂತರಗಳಿಂದ. ಸೊ ಸಿನಿಮಾ ಸರ್ ನನ್ನ ಕತೆ ಹೇಳಿದಾಗ ತುಂಬ ಚೆನ್ನಾಗಿತ್ತು. ಕತೆ ಕೇಳಿದಾಗಲೇ ಎಕ್ಸೈಟ್ಮೆಂಟ್ ಇತ್ತು. ಬಟ್ ಅವ್ರು ಶೂಟ್ ಮಾಡ್ಕೊಂಡು ಬಂದಮೇಲೆ ಅದು ನೋಡ್ಬಿಟ್ಟು ತುಂಬ ಖುಷಿ ಆಯಿತು ಆ್ಯಕ್ಚುಲಿ ನನಗೆ. ಯಾಕೆ ಒಂದು ಸನ್ನಿವೇಶಕ್ಕೂ ಇನ್ನೊಂದು ಸನ್ನಿವೇಶಕ್ಕೂ ತುಂಬ ಕ್ಯೂರಿಯಾಸಿಟಿ ಅಂತಾರಲ್ಲ, ಅದನ್ನು ತುಂಬ ತುಂಬ ಚೆನ್ನಾಗಿ ಚಿತ್ರಿಸಿದರು. ಸೊ ಅದರಲ್ಲಿ ನಮ್ಮ ಧರ್ಮ ಸರ್ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಯಾಕೆಂದರೆ ಅವರು ಆ್ಯಕ್ಟಿಂಗ್ ನಾವು ತುಂಬ ವರ್ಷಗಳಿಂದ ನಾವು ನೋಡ್ತಾ ಇರೋದಂಗೆ ತುಂಬ ಚೆನ್ನಾಗಿ ಈ ಚಿತ್ರದಲ್ಲಿ ಅಭಿ ಅಭಿನಯ ಮಾಡಿದ್ದಾರೆ. ಸೊ ಎಲ್ಲರೂ ಹೇಳ್ದಂಗೆ ಇದು ಚಿತ್ರದಲ್ಲಿ ಯಾರು ಮೇಲೂ ಯಾರು ಒಬ್ಬರು ಕ್ಯಾರೆಕ್ಟರ್ ಜಾಸ್ತಿ ಇದೆ, ಒಬ್ಬರು ಇದು ಈ ಸಿನಿಮಾದಲ್ಲಿ ಮಾಡಿರೋ ಎಲ್ಲರೂ ಒಂದು ಹೀರೋಗಳ ಲೆಕ್ಕನೇ ಮಾಡಿದ್ದಾರೆ. ಸೊ ಹಾಗಾಗಿ ಕತೆನೇ ಒಂದು ವಿಭಿನ್ನವಾದಂಥ ಕತೆ. ಇವತ್ತಿನ ಸಿಚುವೇಶನ್ಗೆ ಈ ಕತೆ ಒಂದು ಟ್ರೆಂಡ್ ಸೆಟ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ ಒಂದೊಂದ್ಸಲ. ಯಾಕೆಂದರೆ ಸಿನಿಮಾ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಈಗ ನಾವು ಏನೋ ಒಂದು ಕತೆ ಹೇಳ್ತಾ ಇದ್ದೀವಿ, ಸೊ ಅದ್ರ ಬಗ್ಗೆ ನಾವು ಏನು ಹೇಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಮ್ಗೆ ನಮಗೆ ಗೊತ್ತಿರಬೇಕು. ಹಂಗೆ ನಮ್ಮ ಡೈರೆಕ್ಟ್ರಿಗೆ ತಾವು ಏನು ಹೇಳ್ತಾ ಇದ್ದೀವಿ ಅನ್ನೋ ಸ್ಪಷ್ಟನೆ ಇದೆ. ಸೊ ತುಂಬ ಚೆನ್ನಾಗಿ ಕತೆ ಹೇಳಿದ್ದಾರೆ. ಸೊ ರೀ ರೀ ರೆಕಾರ್ಡಿಂಗ್ ಮಾಡೋಕ್ಕೆ ನನಗೆ ತುಂಬ ಸ್ಕೋಪ್ ಇತ್ತು. ಅವರು ತುಂಬ ವರ್ಕ್ ಮಾಡಿ ಮಾಡಿದ್ದೀವಿ. ಆ್ಯಕ್ಚುಲಿ ಅವರು ಒಂದು <laughs> ತುಂಬ ಸಲ ಈ ಒಂದು ಒಪ್ಪೇ ಇರಲಿಲ್ಲ ಮ್ಯೂಸಿಕ್, ಈ ಥರ ಹಿಂಗೆ ಮಾಡೋಣ ಸರ್, ಹಿಂಗೆ ಮಾಡೋಣ, ತುಂಬ ಐಡಿಯಾಸ್ ಅವರು ಕೊಟ್ಟಿದ್ದಾರೆ ನಮಗೆ. ಈ ಚ ಈ ಚಿತ್ರಕ್ಕೆ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಬರಬೇಕು ಅಂದರೆ ನಮ್ಮ ಡೈರೆಕ್ಟ್ರೂ ಕಾರಣ. ಸೊ ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ತೀನಿ. Thank you.
Ravikishore sir.
ಇಲ್ಲಿ ಕೂರ್ಸಿ ಕೂರ್ಸಿ ಒಬ್ಬೊಬ್ರು ಮಾತಾಡಿ, ಇವ್ರು ಮಾತಾಡಿ, ಇವ್ರು ಮಾತಾಡಿ.
ಸಚಿ ಮಾತಾಡು.
ಸೊ ಫಸ್ಟ್ ಆಫ್ ಆಲ್ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ, ಪ್ರೀತಿಯಿಂದ ನಮ್ಮ ಟೀಸರ್ ಆಗಲಿ ಟ್ರೈಲರ್ ಆಗಲಿ ಎಲ್ಲ ಲಕ್ಷ ಲಕ್ಷ ವ್ಯೂಸ್ ಕ್ರಾಸ್ ಮಾಡಿದೆ, ಜನಗಳಿಗೆ ರೀಚ್ ಆಗಿದೆ. ಸೊ ಅದಕ್ಕೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮೂವಿ ಶುರುವಾದಾಗಿಂದ ಹಿಡಿದು ನಮ್ಮ ಡೈರೆಕ್ಟರ್ ಸರ್ ಎಷ್ಟು ನೀಟಾಗಿ ಕ್ಲಿಯರ್ ಆಗಿದ್ರು ಅಂತ ಅಂದರೆ, ನಮಗೆಲ್ಲರಿಗೂ ನೀಟಾಗಿ ಅದನ್ನು ಈ ಥರನೇ ಬರಬೇಕು ಸೀನ್ಸ್ ಅಂತ ಅವ್ರು ಒಪ್ತಾನೆ ಇರಲಿಲ್ಲ. ಪರ್ಫೆಕ್ಟಾಗಿ ಬರೋವರೆಗೂ ಬಿಡ್ತಾನೆ ಇರಲಿಲ್ಲ. ಅಷ್ಟು ಡೆಡಿಕೇಶನಿಂದ ಮೂವಿನ ಶೂಟಿಂಗ್ನ ಮಾಡಿದ್ರು. ಧರ್ಮ ಸರ್ ಗೈಡೆನ್ಸಿಂದ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಅವರು ಹೇಳ್ಕೊಟ್ರು. ಮತ್ತು ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಸ್ ಎನ್ ಆಡಿಯನ್ಸ್ ಆಗಿ ನಾನು ಮೂವಿನ ನೋಡಿದೆ, ಆ್ಯಕ್ಟರ್ ಆಗಿ ನೋಡಿಲ್ಲ. ಕುತ್ಕೊಂಡು ಪ್ರೀಮಿಯರ್ ಶೋ ನೋಡಿದಾಗ ಮೂವಿ ಅಂತೂ end to end scene complete thriller ಆಗಿ ಸಸ್ಪೆನ್ಸ್ ಆಗಿ ಬಂದಿದೆ. So first cinema scene open ಆದಾಗಿಂದ ಹಿಡಿದು ಇಂಟರ್ವಲ್ವರೆಗೂ ಒಂದು ಫೇಸಲ್ಲಿ ಓಡ್ತಾ ಇದ್ದಾರೆ, ಎಲ್ಲ ಸಸ್ಪೆನ್ಸ್ ಬಿಲ್ಡ್ ಆಗ್ತಾನೆ ಇರುತ್ತೆ ಒಂದೊಂದು ಮೂಮೆಂಟ್ಗೂ. ಇಂಟರ್ವೆಲ್ ಆದಮೇಲೆ ಇನ್ನೊಂದು ಥರ ಸಸ್ಪೆನ್ಸ್ ಮತ್ತು ಥ್ರಿಲ್ಲರ್ ಬಿಲ್ಡ್ ಆಗುತ್ತೆ. ಸೊ ಎಂಟೈರ್ ಕ್ಲೈಮ್ಯಾಕ್ಸ್ವರೆಗೂ ಹೋದ್ರೂ ಕ್ಲೈಮ್ಯಾಕ್ಸ್ ಸೀನ್ ತನಕನೂ ಆ ಥ್ರಿಲ್ಲರ್ನ ಸಸ್ಪೆನ್ಸ್ನ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಮ್ಯೂಸಿಕ್ ಅಷ್ಟೇ, ಆ ಸೀನ್ ಎಷ್ಟು ಚೆನ್ನಾಗಿ ಬಂದಿದೆ, ಆ ಸಿನಿಮಾಟೋಗ್ರಫಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲರೂ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಆ ಮ್ಯೂಸಿಕ್, ಥ್ರಿಲ್ಲರ್ ಮ್ಯೂಸಿಕ್ ಏನು ಬರುತ್ತೆ ಒಂದೊಂದು ಬೀಟ್ಗಳು ಕೂಡ, ಸೊ ನಮ್ಮನ್ನು ಎಡ್ಜ್ ಆಫ್ the ಸೀಟಿಗೆ ಕರ್ಕೊಂಡು ಹೋಗಿ ಕೂರಿಸುತ್ತೆ ಆಡಿಯನ್ಸ್ನ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಟೀಮ್ ಜೊತೆ ವರ್ಕ್ ಮಾಡಿದ್ದಕ್ಕೆ ನನಗೆ ಭಾಳ ಖುಷಿ ಇದೆ. ಇನ್ನು ಇದೇ ಥರ ಜಾಸ್ತಿ ಕೆಲಸ ಮಾಡಬೇಕು ಅನ್ನೋ ಒಂದು ಎನ್ಕರೇಜ್ಮೆಂಟು, ಒಂಥರ ಹುಮ್ಮಸ್ ಸಿಕ್ಕಿದಾಗ ಅನಿಸ್ತಾ ಇದೆ. ಸೊ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟ.
ನಿಮ್ಮದು ಕ್ಯಾರೆಕ್ಟರ್.
ಸೊ ನಂದು ಕ್ಯಾರೆಕ್ಟರು ಸ್ವಲ್ಪ ಸಸ್ಪೆನ್ಸ್ ಅನ್ಸುತ್ತೆ. ಸೊ ಆಲ್ರೆಡಿ ಹೇಳ್ದಾಗೆ ಧರ್ಮ ಸರ್ ತಮ್ಮನ್ ಕ್ಯಾರೆಕ್ಟ್ರು ಒಂದಿದೆ. ಸೊ ಹಾಗೆ ಇನ್ನೂ ಒಂದೆರಡು ಸಸ್ಪೆನ್ಸ್ ಕ್ಯಾರೆಕ್ಟರ್ ಇದೆ, ಅಂದರೆ ಅದು ಮೂವಿಲಿ ರಿಲೀವ್ ಆಗುತ್ತೆ. ಸೊ ಒಂದು ಅದೇ ಒಂದು ಪಾ ಒಂದು ಫ್ಯಾಮಿಲಿಯಲ್ಲೇ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅಂತ ಕ್ಯಾರೆಕ್ಟರ್ಸ್ ಇರೋ ಹಾಗೆ ನಮ್ಮ ಸಿನಿಮಾದಲ್ಲೂ ಅಷ್ಟೇ. ಆ ಸಿನಿಮಾದಲ್ಲಿ ಹೀರೋ ಫ್ಯಾಮಿಲಿಲಿ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಅದರಲ್ಲಿ ನಂದು ನೆಗೆಟಿವ್ ಶೇಡ್. ಸೊ ಅದ್ರ ಬಗ್ಗೆನೇ ನನ್ನ ರೋಲ್ ಬಿಲ್ಡ್ ಆಗ್ತಾ ಹೋಗುತ್ತೆ.
ಬನ್ನಿ ರವಿ.
Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜು ಕ್ರಿಶ್ ಅಂತ. ಸೊ ನಾನು ಇದಕ್ಕೆ ಮುಂಚೆ ತಾಂಡವ ಅನ್ನೋ ಚಿತ್ರದಲ್ಲಿ ಗೋಪಾಲ ಜೊತೆ ಕೆಲಸ ಮಾಡಿದ್ದೆ, ಚಿಕ್ಕ ಪಾತ್ರ ಮಾಡಿದ್ದೆ. ಅದಾದಮೇಲೆ ಮೂಕನ ಮಕ್ಕಳು ಅಂತ ಒಂದು ಸಿನಿಮಾದಲ್ಲಿ ನಾನು ಹೀರೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅದಾದಮೇಲೆ ಗೋಪಾಲ ನನಗೆ ಹಳೆ ಸ್ನೇಹಿತರು. ಇದು ಸಬ್ಜೆಕ್ಟ್ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ. ಹೇಳಿದಾಗ ಆ ಕ್ಯಾರೆಕ್ಟರ್ ನನಗೆ ಕತೆ ತುಂಬ ಇಂಪ್ರೆಸ್ ಅನ್ನಿಸ್ತು. ಸೊ ಆ ಕ್ಯಾರೆಕ್ಟರ್ ಕೇಳಿದಾಗ ನನಗೆ ಮಾಡಬೇಕು ಅಂತ ಅನ್ನಿಸ್ತು. ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಒಂದು ತ್ರೀ ಶೇಡ್ಸಲ್ಲಿರುತ್ತೆ ಕ್ಯಾರೆಕ್ಟರ್ ಅದು.
ಸೊ ಆ ಕ್ಯಾರೆಕ್ಟರ್ ನಮಗೆ ಅದು ಒಂಥರ ಮಾಡಬೇಕಂದಾಗ ತುಂಬ ಖುಷಿ ಅನಿಸ್ತಿತ್ತು ಮಾಡ್ಬೇಕು ಈ ಟೀಮ್ ಜೊತೆ ಕೆಲಸ ಮಾಡಿದಾಗ. ಆಮೇಲೆ ಧರ್ಮ ಸರ್ ಅದು ಹೇಳಲೇಬೇಕು. ಆ್ಯಕ್ಚುಲಿ ನಾವು ಪ್ರೀಮಿಯರ್ ಶೋ ನೋಡ್ಕೊಂಡು ಬಂದಮೇಲೆ ಧರ್ಮ ಸರ್ ಬಂದು ಏ ಚೆನ್ನಾಗಿ ಮಾಡಿದ್ಯಾ ಅಂದರು. ಅದೇನೋ ಒಂದು ಆನೆಷ್ಟು ನಮ್ಗೆ ಬಲ ಕೊಟ್ಟಂಗೆ ಆಯಿತು. ತುಂಬ thanks sir. ನಿಜವಾಗ್ಲೂ ನಮ್ಮ ಚಿಕ್ಕ ಈ ಥರ ಆರ್ಟಿಸ್ಟ್ನ ಎಂಕರೇಜ್ ಮಾಡೋಂಥ ಅದು ಅದು ಅವ್ರ ದೊಡ್ಡ ಗುಣ ನಿಜವಾಗ್ಲೂ. ಆಮೇಲೆ ಒಳ್ಳೊಳ್ಳೆ ಆರ್ಟಿಸ್ಟ್ ಜೊತೆ ಎಲ್ಲ ಕೆಲಸ ಮಾಡೋದು ನಮಗೆ ಒಂದು ಒಳ್ಳೆ ಭಾಗ್ಯ ಸಿಕ್ತು. ಆಮೇಲೆ ನೈಸ್ ರೋಡು nite road ಆಗಿದೆ. ಆ್ಯಕ್ಚುಲಿ ನೈಸ್ ರೋಡ್ಗಿಂತ ನೈಟ್ ರೋಡೇ ಒಂಥರ ಕ್ಯಾಚಿ ಥರ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾಗೆಲ್ಲ ಕಲ್ತು ಬರುತ್ತೆ ಅಂತ ಒಂದ್ಸರಿ ಅನ್ಕೊತೀವಿ. ಮೇ ಬಿ ಅದು ನಮಗೆ ಒಂದು ಪ್ಲಸ್ ಆಗಿದೆ ಅಂತ ಅನ್ಕೊತೀನಿ. ಜನ ಇದನ್ನು ಡೆಫಿನೆಟಾಗಿ ಇಷ್ಟಪಡ್ತಾರೆ. ಸಿನಿಮಾ ನಾವು ನೋಡಿದ್ದೀವಿ, ಇಂಚಿಂಚೂ ನಮಗೆ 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 ಕತೆ ಗೊತ್ತಿರಿದ್ರೂ ಸಹ ನಮಗೆ ಕ್ಯೂರಿಯಾಸಿಟಿ ಏನಾಗುತ್ತೆ ಅಂತ ನಮಗೆ ಗೊತ್ತಾಗ್ತಿರಲ್ಲ. ಆ ಒಂದು ಕ್ಯೂರಿಯಾಸಿಟಿ ನಮ್ಗೆ ಬಿಲ್ಡ್ ಮಾಡ್ಕೊತ ಹೋಗುತ್ತೆ. ಸೊ ಡೆಫಿನೆಟಾಗಿ ಒಂದೊಳ್ಳೆ ಸಕ್ಸಸ್ ಸಿಗುತ್ತೆ ನಮಗೆಲ್ಲರಿಗೂ, ನಮ್ಮ ಟೀಮ್ಗೆ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. Thank you so much.
ಬನ್ನಿ ಬನ್ನಿ.
ನನ್ನ ಹೆಸರು ರವಿ ಕಿಶೋರ್ ಅಂತ. ನಾನು ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಯೂಶ್ವಲಾಗಿ ನಾನು ಹೊರಗಡೆ ಹೆಚ್ಚಿಗೆ ಆ್ಯಕ್ಟ್ ಮಾಡಲ್ಲ, ಯಾಕಂದರೆ ನಾನು ವರ್ಕ್ ಯಾವ್ದು ವರ್ಕ್ ಮಾಡ್ತೀನೋ ಅಲ್ಲಿ ಮಾತ್ರ ನಾನು ಆ್ಯಕ್ಟ್ ಮಾಡ್ತೀನಿ. ಯೂಶ್ವಲಿ ನಾನು ಡೈರೆಕ್ಟ್ರು ಮತ್ತು ರೈಟ್ರ್ ಆಗಿರೋದ್ರಿಂದ ನನಗೆ ಬೇರೆ ಕಡೆ ವರ್ಕೇ ಜಾಸ್ತಿ. ಒಂದು ಫೈನ್ ಡೇ ಗೋಪಾಲ್ ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು, ಸರ್ ಒಂದು ಪಾತ್ರ ಇದೆ ಮಾಡಬೇಕು. ಏ ಸಿಕ್ಕಾಕೊಂಡ್ಬಿಡ್ತೀಯಪ್ಪ ಬೇಡ ಅಂತ. ಇಲ್ಲ ಸರ್ ಪರವಾಗಿಲ್ಲ, ನಾನು ಡೇಟ್ ಅಡ್ಜಸ್ಟ್ ಮಾಡ್ತೀನಿ, ನೀವು ಬಂದು ಮಾಡಿ. ಸರಿ, ಏನು ಕತೆ? ಕತೆ ಕೇಳಿದಾಗ ನಾನು ನಿಜವಾಗ್ಲೂ ಶಾಕ್ ಆದೆ. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರು ಕತೆನ. ಸೊ ಎಲ್ಲರೂ ಸಿನಿಮಾ ಮಾಡ್ತಾರೆ, ಅದು ಸಿನಿಮಾದೊಂದು ಪ್ಯಾಟ್ರನ್ ಅಂತ ಇರುತ್ತೆ. ಎರಡು ಸಾಂಗು, ಎರಡು ಫೈಟು, ಕ್ಲೈಮ್ಯಾಕ್ಸು, ಲವ್ ಕಾಂಬೋ ಅಂತ. ಅದೆಲ್ಲ ಸಿನಿಮಾ ಗಂಧ ಗಾಳಿನೇ ಇಲ್ಲದಿರೋಂಥ ಒಂದು ಹೊಸ ಕತೆನ, ಹೊಸ ಟ್ರೆಂಡನ್ನ ಸೃಷ್ಟಿ ಮಾಡಿದ್ದಾರೆ. ಕತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕತೆ ಕತೆ ಹೋಗ್ತಾ ಇದ್ದರೆ ಅದು ಮುಗಿಯೋದೇ ಗೊತ್ತಾಗಲ್ಲ ನಮಗೆ, ಆ ಥರ ಹಂಗೆ ಹೊರಟೋಗುತ್ತೆ ಕತೆ. ಸೊ ಎಲ್ಲ ಪಾತ್ರಗಳು ಎಲ್ಲರೂ ಯಾರೂ ಅವ್ರವ್ರ ಇಮೇಜಲ್ಲಿ ಬಿಟ್ಟು ಹೊರಗಡೆ ಬಂದು ಆ್ಯಕ್ಟ್ ಮಾಡಿದ್ದಾರೆ. ಸೊ ಇಡೀ ಸಿನಿಮಾನು ಎಲ್ಲೂ ಕಡೆ ಸೀನ್ವರೆಗೂ, ಕಡೆ ಇದು ಶಾರ್ಟ್ವರೆಗೂ ಕತೆ ಸಸ್ಪೆನ್ಸ್ ಓಪನ್ ಆಗಲ್ಲ, ಆ ಥರ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಸೊ ತುಂಬ ಒಳ್ಳೆಯ ಇದು. ನೈಸ್ ರೋಡ್ ಅಂತ ಇದ್ದಿದ್ದು ಈಗ nite road ಆಗಿದೆ. Very very good. So ಇಪ್ಪತ್ತೇಳನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ ಪಿಕ್ಚರು. ಸೊ ಜನಗಳೆಲ್ಲ ಬಂದು ನೋಡಿ ಹಾರೈಸಬೇಕು ಸಿನಿಮಾನ. Thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬಾ ವಿಭಿನ್ನ ಪ್ರಯತ್ನ ಅಂತಲೇ ಹೇಳ್ಬೋದು. ನಾನು ಒಬ್ಬ ಕೂಡ ಕಲಾವಿದನಾಗಿದ್ದು ಈ ಥರದ ಪ್ರಯತ್ನಗಳು ತುಂಬ ಸಿನಿಮಾನ ಸಿನಿಮಾದಲ್ಲಿ ಬದುಕ್ತಾ ಇರೋರು ಕೂಡ ಇದು ವಿಭಿನ್ನ ಪ್ರಯತ್ನ ಅಂತ ತುಂಬ ಈಸಿಯಾಗಿ ಅವ್ರನ್ನೂ ಸೆಳೆದಿಡುವಂಥ ಒಂದು ಪ್ರಯತ್ನ ಇದು. ಸೊ ಅದು ತುಂಬ ನನಗೆ ಸಿನಿಮಾದಲ್ಲಿ ಇಷ್ಟ ಆಯಿತು. ಅಂದರೆ ನಾನು ಹೊರಗೆ ನಿಂತು ಈ ಸಿನಿಮಾದ ನಟ ಅನ್ನೋದನ್ನು ಬಿಟ್ಟು ಹೊರಗೆ ನಿಂತು ನೋಡಿದಾಗ ಅದು ಸಿನಿಮಾದ ಪ್ಲಸ್ ಅಂತ ಅನಿಸುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸಿನಿಮಾ ಟೀಸರ್ ಆಗಲಿ ಟ್ರೈಲರ್ ಆಗಲಿ ತುಂಬ ಸದ್ದು ಮಾಡಿದೆ, ತುಂಬ ನಿರೀಕ್ಷೆನ ಹೆಚ್ಚಿದೆ.
ಒಂದಷ್ಟು ಜ ಜನಗಳ ಕುತೂಹಲನ ಬೇರೆ ಬೇರೆ ರೀತಿ ಕೆರಳಿಸೋ ರೀತಿ ಅಂತ ಒಂದು ಕತೆ ಇದು. ಅಂದರೆ ಯೂಶುವಲ್ ಪ್ಯಾಟರ್ನ್ ಸರ್ ಹೇಳಿದಾಗೆ ಒಂದು ಸಾಂಗು, ಫೈಟು ಅದೆಲ್ಲ ಬ್ರೇಕ್ ಮಾಡಿ ಬೇರೆ ಬೇರೆ ರೀತಿ ಆ್ಯಂಡ್ ಬರೀ ಆ ಸ್ಕ್ರೀನ್ ಪ್ಲೇ ರೀತಿ ಆಗಿರ್ಬೋದು ಅಥವಾ ಕತೆ ಇರ್ಬೋದು, ಅದ್ರ ಮಾತ್ರ ಬದಲಾವಣೆ ಮಾಡ್ಕೊಳ್ಳದೆ ಅಭಿನಯಿಸೋರು ಕೂಡ ಅದರಲ್ಲಿ ಬೇರೆ ಬೇರೆ, ಅಂದರೆ ಈಗ ನಾನು ಪ್ರಭುರಾಜಾಗಿ ಏನು ಇದ್ದೀನಿ ಅದನ್ನು ಬಿಟ್ಟು ಬೇರೆ ಏನೋ ಪ್ರಯತ್ನ ಮಾಡಬೇಕು ಅಂತ ಚಾಲೆಂಜಿಂಗ್ ಪಾತ್ರಗಳನ್ನು ಸೃಷ್ಟಿಸಿರುವಂಥ ಒಂದು ಕತೆ ಇದು. ಅದಕ್ಕೆ ತುಂಬ thanks ಹೇಳಬೇಕು ಗೋಪಾಲ್ ಸರ್ಗೆ. ಇನ್ನು ನನ್ನ ಪಾತ್ರಕ್ಕೆ ಬಂದರೆ ಸಿನಿಮಾದಲ್ಲಿ ಗುರೂಜಿ ಒಂದು ಪಾತ್ರ ತುಂಬಾ ಚಾಲೆಂಜಿಂಗ್ ಆಗಿ ನನಗೆ ಕಾಣಿಸ್ಕೊಂಡಂಥ ಪಾತ್ರ. ಒಂದಷ್ಟು ಪಾತ್ರಗಳಲ್ಲಿ ನನಗೆ ತುಂಬ ಮೇಲೆ ನಿಂತು ಚಾಲೆಂಜಿಂಗ್ ಆಗಿ ಕಾಣುವಂಥ ಪಾತ್ರದಲ್ಲಿ ಇದು ಪ್ರಮುಖವಾಗಿ ನಿಂತ್ಕೊಳ್ಳುತ್ತೆ. ಯಾಕೆಂದರೆ ನನ್ನ ವಯಸ್ಸಿಗೆ ಮೀರಿದಂತೆ ಪಾತ್ರ ಅಂತಲೇ ಹೇಳ್ಬೋದು. ಅಂದರೆ ನಟನಿಗೆ ಯಾವುದೂ ಇದಲ್ಲ, ಅಂದರೆ ಯಾವ ಪಾತ್ರ ಆದರೂ ಮಾಡಬೇಕು, ಆದರೆ ಅದಕ್ಕೊಂದು ತಯಾರಿ ಅಂತ ಇರುತ್ತಲ್ವ, ಆ ತಯಾರಿನ ನೀಡುವಂಥ ಪಾತ್ರಗಳು ಒಂದಷ್ಟು ನಮ್ಮ ಚಿತ್ರರಂಗದಲ್ಲಿ ಬರೋದು ತುಂಬ ಮುಖ್ಯ ಆಗುತ್ತೆ ನಟನಿಗೆ. ನಟನ ವೈಯಕ್ತಿಕ ಬೆಳವಣಿಗೆಗೆ ಆ ಥರದ ಪಾತ್ರಗಳು ತುಂಬ ಅನುಕೂಲ ಮಾಡಿಕೊಡುತ್ತೆ. ಅಂತಹ ಪಾತ್ರ ನನಗೆ ಈ ಸಿನಿಮಾದಲ್ಲಿ ಸಿಕ್ಕಿದ್ದು ತುಂಬ ಖುಷಿ ಕೊಡುತ್ತೆ. ಯಾಕೆಂದರೆ ಆ ಪಾತ್ರ ಮಾಡಬೇಕಾದ್ರೆ ನನಗೆ ಒಂದು ಮೂರಿಂದ ನಾಲ್ಕು ದಿನ ಟೈಮ್ ಕೊಟ್ಟಿದ್ದರು ಮೋಸ್ಟ್ಲಿ. ಬಟ್ ನಾನು ಪ್ರಿಪೇರ್ ಆಗಿದ್ದಕ್ಕಿಂತ ನಟನಿಗಿಂತ ಜಾಸ್ತಿ ಒಬ್ಬ ಡೈರೆಕ್ಟರ್ ಪ್ರಿಪೇರ್ ಆಗಿದ್ದನ್ನು ನೋಡಿದ್ದೆ ನಾನು ಫಸ್ಟ್ ಟೈಮು. ಅವರು ಅಂದರೆ ನನ್ನ ಪಾತ್ರಕ್ಕೆ ಮಾತ್ರ ಆ ಥರ ಪ್ರಿಪೇರ್ ಆಗಿದ್ರೋ ಅಥವಾ ಬೇರೆ ಎಲ್ಲ ಪಾತ್ರಗಳಿಗೂ ಅದೇ ರೀತಿ ಪ್ರಿಪೇರ್ ಆಗಿದ್ದರೋ ಗೊತ್ತಿಲ್ಲ. ಬಟ್ ನನ್ನ ಪಾತ್ರಕ್ಕಂತೂ ನನಗಿಂತ ಜಾಸ್ತಿ ಪ್ರಿಪೇರ್ ಆಗಿದ್ದರು. ತುಂಬ ಖುಷಿ ಕೊಡ್ತು ಆ್ಯಸ್ ಎ ಆ್ಯಕ್ಟರ್ ನಾನು ಆ ರೋಲ್ನ ಪ್ಲೇ ಮಾಡಬೇಕಾದ್ರೆ ಈ ರೀತಿಯಾದಂಥ ಒಂದು ತಯಾರಿನ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಒಂದು ಅನುಭವ ಒಂದು ನಮಗೆ ಥಿಯೇಟ್ರಲ್ಲಾಗಲಿ ಅಥವಾ ಬೇರೆ ಯಾವ್ದಾದ್ರು ಒಂದು ತಂಡಗಳಲ್ಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಮಗೆ, ಆ ರೀತಿಯಾದಂಥ ಎಕ್ಸ್ಪೀರಿಯನ್ಸ್ ಇಲ್ಲಿ ಸಿಕ್ತು. ತುಂಬಾ ಖುಷಿ ಇದೆ. ಇನ್ನು ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು, ಇನ್ನು ಧರ್ಮಣ್ಣ ನನ್ನ ಪ್ರ ಏನು ಒಂದಷ್ಟು ಬಿಟ್ಸ್ಗಳನ್ನ ಆ್ಯಕ್ಟಿಂಗ್ ಪೀಸ್ನ ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ನೋಡಿ ನನ್ನ ಸಾಮರ್ಥ್ಯ ಏನಿರ್ಬೋದು ಇರ್ಬೋದು ಅಂತ ಒಂದಷ್ಟು ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ದಾಗಲಿ, ಇನ್ನು ಜಿ ಜಿ ಅವರ ಒಡನಾಟ ಈ ಸಿನಿಮಾಯಿಂದ ಹೆಚ್ಚಾಗಿದ್ದು, ಮತ್ತು ಇಲ್ಲಿರೋ ಅಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ಜೊತೆ ನನ್ನ ಒಡನಾಟ ಬೆಳೆದಿದ್ದು, ಎಲ್ಲದಕ್ಕೂ ಈ ಸಿನಿಮಾ ಒಂದು ದಾರಿ ಮಾಡಿಕೊಟ್ಟಿದೆ. ಈ ಸಿನಿಮಾ ಒಂದು ಸಿನಿಮಾ ಗೆದ್ದರೆ ಒಂದಷ್ಟು ಕಲಾವಿದರುಗಳು ಗೆಲ್ತಾರೆ, ಒಂದಷ್ಟು ಟೆಕ್ನಿಷಿಯನ್ಸ್ ಗೆಲ್ತಾರೆ. ಅದಕ್ಕೆ ಕನ್ನಡ ಜನ ದಯವಿಟ್ಟು ಪ್ರೋತ್ಸಾಹಿಸಬೇಕು. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋ ಎಲ್ಲ ಒಳ್ಳೊಳ್ಳೆ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ ಹರಸಿ ಗೆಲ್ಲಿಸಿ.
ಎಲ್ರಿಗೂ ನಮಸ್ಕಾರ. First of all, thanks to the director ನನಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ, and lot of thanks to Dharma sir, ಈ ಒಳ್ಳೆ ಒಳ್ಳೆ ನಟರ ಜೊತೆ ಈ ಸಿನಿಮಾನ ನಾನು ಮಾಡಿದ್ದಕ್ಕೆ. ನಂದೊಂದು ಪುಟ್ಟ ಪಾತ್ರ ಈ ಸಿನಿಮಾದಲ್ಲಿ. ಸಮ್ವಾಟ್ ಸ್ವಲ್ಪ ಹೊತ್ತು ಪಾಸಿಟಿವ್ ಆಗು ಹೋಗುತ್ತೆ, ಸ್ವಲ್ಪ ಹೊತ್ತು ನೆಗೆಟಿವ್ ಆಗು ಹೋಗುತ್ತೆ. Just changes what happens in life. ಲೈಫಲ್ಲಿ ಏನಾಗುತ್ತೆ, ಹಾಗಾಗಿ ಮನುಷ್ಯ ಹೆಂಗೆ ಚೇಂಜ್ ಆಗ್ತಾನೆ, ಹಾಗಾಗಿ ಆ ಥರ ಪಾತ್ರ ನಾನು ಇಲ್ಲಿ ಮಾಡಿದ್ದೀನಿ. ಸಸ್ಪೆನ್ಸ್ ಥ್ರಿಲ್ಲರ್ನ ಯಾವತ್ತೂ ಸಸ್ಪೆನ್ಸ್ ಆಗೇ ನೋಡೋದು. ಈ ಆ್ಯಕ್ಷನ್ ಕಾಮಿಡಿ ಇದೊಂದು just entertainment, but congrats to the entire team. Suspense ಥ್ರಿಲ್ಲರ್ನ suspense ಆಗೇ ನೋಡೋಣ ಅಂತ it's my wishes. So ಹಾಗಾಗಿ ನಾನು ತುಂಬ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ.
ಬಗ್ಗೆ ಒಂಚೂರು ಹೇಳ್ಬೋದು?
ಆ, ಪಾತ್ರ ಅದೇ ಹೇಳಿದ್ನಲ್ಲ ಸರ್, ಲೈಕ್ ತುಂಬ ಒಳ್ಳೆ ಕ್ಯಾರೆಕ್ಟರ್ ಹೆಂಗೆ ಸಡನ್ ಆಗಿ ಬದಲಾಗುತ್ತೆ, ಒಂದು ಒಳ್ಳೆ ಮನುಷ್ಯ ಹೆಂಗೆ ಏನಾಗಿ ಯಾರು ಏನು ಮಾಡಿದಾಗ. ಸೊ ಇವಾಗ ಒಂದು ಒಳ್ಳೆ ಒಳ್ಳೆಯವರಾಗಿರ್ತೀವಿ ನಾವು, ಅದು ಪರಿಸ್ಥಿತಿಗೆ ತಕ್ಕನಂಗೆ ಹೆಂಗೆ ಬದಲಾಗ್ತೀವಿ, suddenly change to negative character.
Thank you ma'am.
Thank you.